she ிக் கொண்ட

ನಮ್ಮ ಬಾಳಿಗೆ ಬೆಳಕಾಗಿ ನಮ್ಮ ಬದುಕಿಗೆ ನಿದರ್ಶಕರಾಗಿ ಸಮಾನತೆಯ ಸಾರವ ಬಿತ್ತಿದ ಏಕೈಕ ಗುರುವಾಗಿ ಬೆಳಗಿದ ತಾಯಿ ಆದಿಪರಾಶಕ್ತಿಯ ದಿವ್ಯಾವತಾರ ಪೂಜ್ಯನೀಯ ಅಮ್ಮನವರ ಎಂಬತ್ನಾಲ್ಕನೇ ಅವತಾರ ಶುಭ ದಿನ ಮಹೋತ್ಸವ ಮಾರ್ಚ್ ಮೂರರಂದು ನಮ್ಮ ಮೇಲ್ಮರ್ವತ್ತೂರ್ ಆದಿಪರಾಶಕ್ತಿ ಶಕ್ತಿ ಪೀಠದಲ್ಲಿ ವಿಶೇಷವಾಗಿ ನಡೆಯಲಿದೆ ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ಮನುಜರ ಬಳಿ ಇರುವ ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕಿಯೇ ಆಗಬೇಕು ಮಹಿಳೆಯರಿಗೆ ಋತುಕಾಲ ಎನ್ನುವ ತ್ಯಾಜ್ಯ ಹೊರಹೋಗುತ್ತದೆ ಆ ತ್ಯಾಜ್ಯದಿಂದಲೇ ಭ್ರೂಣವು ರೂಪುಗೊಳ್ಳುತ್ತದೆ ಅದರ ಹಾಗೆಯೇ ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಳ್ಳುವಾಗ ಮನಸ್ಸಿನಲ್ಲಿ ಸೇರಿಕೊಂಡಿರುವ ತ್ಯಾಜ್ಯಗಳು ಹೊರಹಾಕಲೇಬೇಕು